ಹಾಯ್ ಎಲ್ಲರಿಗೂ ಶುಭೋದಯ. ಇವತ್ತು ಬದನೆಕಾಯಿ ಬರ್ತಾ, ಹೌದಾ? ನಮ್ಮ ಮನೆಯವ್ರು ಯಾಕೋ ಕೇಳಿದ್ರು, ಮೊನ್ನೆ ಮಾಡಿದ್ದು ತುಂಬ ಚೆನ್ನಾಗಾಗಿತ್ತು, ಇನ್ನೊಂದ್ಸಲ ಬದನೆಕಾಯಿ ಬರ್ತಾ ಮಾಡು ಅಂತ ಹೇಳಿದರು. ಹಾಗಾಗಿ ಇವತ್ತು ಮತ್ತೆ ಬದನೆಕಾಯಿ ಬರ್ತಾ ಅಂತ ಹೇಳ್ತೇವೆ, ಬದನೆಕಾಯಿ ಬಜ್ಜಿ, ಹೌದಾ, ಮುಳಗಾಯಿ ಬಜ್ಜಿ, ಅದನ್ನು ಮಾಡಲಿಕ್ಕೆ ತಯಾರಿ ಮಾಡ್ಕೊಂಡಿದ್ದೀನಿ. ಬದನೆಕಾಯಿ ಬಜ್ಜಿ ಮಾಡಲಿಕ್ಕೆ ಮುಖ್ಯವಾಗಿ ಬದನೆಕಾಯಿ ಬೇಕು. ಆ್ಯಕ್ಚುಲಿ ಇದು ಎಣ್ಗಾಯಿ ಮಾಡ್ತೇವಲ್ಲ, ಅದಕ್ಕೆ ಚಿಕ್ಕದಾಗಿ ನಾವು ಆರಿಸಿ ತೊಗೋತೇವೆ. ಬಟ್ ಇಲ್ಲಿ ನಾನು ಬಜ್ಜಿ ಮಾಡಲಿಕ್ಕೆ ಸ್ವಲ್ಪ ದೊಡ್ಡ ಸೈಜಿಂದ ಎರಡು ಮುಳಗಾಯಿನ ತೊಗೊಂಡಿದ್ದೀನಿ. ಮತ್ತು ಇದನ್ನು ಚೆಕ್ ಮಾಡಬೇಕು, ಒಳಗಡೆ ಹುಳುಕಿದೆಯಾ ಹೇಗೆ ಅಂತ ಚೆಕ್ ಮಾಡಲಿಕ್ಕೆ ಈ ಥರ ಇದನ್ನು ಸ್ವಲ್ಪ ಹೆಚ್ಚಿದ್ದೀನಿ. ಈ ಥರ ಹೆಚ್ಚೋದ್ರಿಂದ ಹುಳುಕಿದೆ ಇಲ್ಲ ಅನ್ನೋದು ಗೊತ್ತಾಗತ್ತೆ. ಮತ್ತು ಇನ್ನೊಂದು ಅಂತ ಹೇಳಿದ್ರೆ ಮುಳುಗಾಯಿ ಚೆಂದಾಗಿ ಸುಡಲಿಕ್ಕೆ ಗ್ಯಾಸ್ ಮೇಲೆ ಅಥವಾ ಒಲೆಯಲ್ಲಿ ನೀಟಾಗಿ ಸುಡ್ಲಿಕ್ಕೆ ಇದೇನಾಗತ್ತೆ, ಹೆಲ್ಪ್ ಆಗತ್ತೆ. ಹಾಗಾಗಿ ಎರಡು ಮುಳುಗಾಯಿನ ಸ್ವಚ್ಛವಾಗಿ ತೊಳೆದು ಈ ಥರ ಇದನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಇನ್ನು ಉಳಿದ ಸಾಮಗ್ರಿಗಳಂತ ಹೇಳಿದ್ರೆ ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ಬೆಲ್ಲದ ಪುಡಿ, ಹೌದಾ, ಬೆಲ್ಲ ಅಥವಾ ಬೆಲ್ಲದ ಪೌಡರ್ ಏನಾದರೂ ಹಾಕ್ಬೋದು, ಮೇನ್ ಗುರೆಳ್ಳು ಪುಡಿ, ಹೌದಾ. ಮತ್ತು ಒಂದು ಲಿಂಬೆ ಗಾತ್ರದ ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೀನಿ. ಇನ್ನು ಚಿಕ್ಕದಾಗಿ ಒಂದು ಈರುಳ್ಳಿ, ಕೊತ್ತಂಬರಿಯನ್ನು ಇಲ್ಲಿ ಕಟ್ ಮಾಡಿಟ್ಟಿದ್ದೀನಿ, ಹೌದಾ. ತುಂಬ ಅಂದರೆ ತುಂಬ ಸಖತ್ ಟೇಸ್ಟ್ ಕೊಡುತ್ತೆ ಇದು. ಉಪ್ಪು, ಇದು ಹುಳಿ, ಖಾರ ಜೊತೆಗೆ ಇದನ್ನು ಮುಳುಗಾಯಿನ ನಾವು ಸುಟ್ಟು ಇದನ್ನು ಸ್ವಲ್ಪ ಕಿವುಚಿ ಎಲ್ಲ ಇದನ್ನು ಹಸಿಯಾಗಿ ಸೇರಿಸ್ತೇವೆ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಆ್ಯಕ್ಚುಲಿ ನಮ್ಮ ಮನೆಯವರಂತೂ ಮನೆ ತುಂಬ ಇಷ್ಟಪಟ್ಟು ತಿಂದಿದ್ದಾರೆ. ಹಾಗಾಗಿ ಇನ್ನೊಮ್ಮೆ ಇದನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಸ್ಟೆಪ್ಪಲ್ಲಿ ಇಷ್ಟೆಲ್ಲ ಸಾಮಗ್ರಿಗಳನ್ನು ನಾನು ರೆಡಿ ಮಾಡಿಕೊಂಡೆ. ಇನ್ನು ಸೆಕೆಂಡ್ ಸ್ಟೆಪ್ಪಲ್ಲಿ ಇದನ್ನು ನಾವೇನು ಮಾಡಬೇಕು, ಸುಡಬೇಕು. ಹಳ್ಳಿ ಆದರೆ ಅವರು ಬೆಂಕಿಯೆಲ್ಲನ ಹಾಕಿ ಏನು ಮಾಡಿಬಿಡ್ತಾರೆ, ಅದನ್ನು ಸುಡ್ತಾರೆ, ಕಿಚ್ಚಿರುತ್ತಲ್ಲ. ಬಟ್ ನಾವು ಸಿಟಿಯಲ್ಲಿರೋದ್ರಿಂದ ನಾವು ಅನಿವಾರ್ಯವಾಗಿ ಗ್ಯಾಸ್ ಮೇಲೆ ಇದನ್ನೇನು ಮಾಡಬೇಕು, ಸುಟ್ಕೋಬೇಕು, ಹೌದಾ. ಈ ಥರ ಗ್ರಿಲ್ಲರ್ ಏನಾದರೂ ಇದ್ದರೆ ಅದಕ್ಕೆ ನೀವು ಈ ಥರ ಚುಚ್ಚಿ ಇದನ್ನು ಇಟ್ಟು ಎರಡು ಸೈಡ್ ಕ್ಲೀನಾಗಿ ಎಲ್ಲ ಕಡೆ ಅದು ಚೆನ್ನಾಗಿ ಸುಡೋ ಥರ ನೀವೇನು ಮಾಡಬೇಕಿಲ್ಲಿ ನೋಡ್ಕೋಬೇಕು. ಈ ಥರ ನೀವು ಹಿಂಗೆ ಚುಚ್ಚಿಡೋದ್ರಿಂದ ಎಲ್ಲ ಸೈಡ್ ನಾವು ಹಿಂಗೆ ತಿರುಗಿಸಿ ಇದನ್ನು ಸುಡ್ಲಿಕ್ಕೆ ಏನಾಗುತ್ತೆ, ಹೆಲ್ಪ್ ಆಗುತ್ತೆ. ಲೋ ಫ್ಲೇಮ್ ಆದರೆ ಇಡ್ರಿ ಅಥವಾ high flame, medium flame. Actually low ಫ್ಲೇಮಲ್ಲಿ ಇಟ್ಟು ನೀಟಾಗಿ ಹುರಿದ್ರನ ಬೆಸ್ಟ್. ನಾವು ಹೈ ಫ್ಲೇಮ್ ಇಟ್ವಿ ಅಂತ ಹೇಳಿದ್ರೆ ಹೊತ್ತಿ ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿಟ್ಟು ನೀಟಾಗಿ ಎಲ್ಲ ಸೈಡು ಇದು ಚೆನ್ನಾಗಿ ಸುಟ್ಟು, ಇದೇನು ಮೇಲ್ಗಡೆ ಸಿಪ್ಪೆ ಇದೆಯಲ್ಲ, ಸಿಪ್ಪೆ ತಾನಾಗೇನೋ ಓಪನ್ ಆಗುತ್ತೆ ಅದು, ಹೌದಾ. ಆ ಥರ ನಾವೆಲ್ಲವನ್ನು ನೀಟಾಗಿ ಏನು ಮಾಡ್ಬೇಕು, ಇದನ್ನು ಸುಡಬೇಕು.
ಎಸ್, ಲೋ ಫ್ಲೇಮಲ್ಲಿ ನಾವು ಸುಟ್ವಿ ಅಂತ ಹೇಳಿದ್ರೆ ಕ್ಲೀನಾಗಿ ಸುಟ್ಟು ಇದು ಈ ಥರ ತಾನೇ ಏನಾಗುತ್ತೆ, ಸಿಪ್ಪೆ ಓಪನ್ ಆಗುತ್ತೆ. ಇದನ್ನು ನಾವೇನು ಮಾಡಬೇಕು, ಸ್ವಲ್ಪ ಇವಾಗ ಕೂಲ್ ಆಗ್ಲಿಕ್ಕೆ ಬಿಡಬೇಕು. ಇದು ತಣ್ಣಗಾದ್ಮೇಲೆ ಇದ್ರದ್ದೆಲ್ಲ ಸಿಪ್ಪೆನ ತೆಗೆದುಬಿಟ್ಟು ಒಂದ್ಸಲ ತೊಳೆದು ಆಮೇಲೆ ನಾವು ಅದನ್ನು ಏನು ಮಾಡಬೇಕು, ಕಿವಿಚ್ಬಿಟ್ಟು ಉಳಿದ ಸಾಮಗ್ರಿಗಳನ್ನೆಲ್ಲ ಸೇರಿಸ್ತಾ ಹೋಗಬೇಕು. ಹೌದಾ? ಲೋ ಫ್ಲೇಮಲ್ಲಿ ಇದನ್ನು ಇಷ್ಟು ನೀಟಾಗಿ ಸುಡಬೇಕು. ಚೆನ್ನಾಗಿ ಬೆಂದ್ರೂ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಸಿ ಇತ್ತು ಅಂತ ಹೇಳಿದ್ರೆ ಇದು ಅಷ್ಟು ಟೇಸ್ಟನ್ನು ಕೊಡೋದಿಲ್ಲ. ಹಾಗಾಗಿ ನೀಟಾಗಿ ಎಲ್ಲ ಸೈಡ್ ಲೋ ಫ್ಲೇಮಲ್ಲಿ ನಾವು ಇದನ್ನು ಏನು ಮಾಡಬೇಕು, ಇದನ್ನು ಬದನೆಕಾಯಿ ಸುಡೋದು ಮೇನಿದೆ ಅಲ್ವಾ? ಎಸ್, ಬದನೆಕಾಯಿ ಸುಟ್ಟು ತಣ್ಣಗಾದ ನಂತರ ನೋಡಿ, ಸಿಪ್ಪೆ ತೆಗೆದಿಟ್ರೆ ಈ ಥರ ಇರುತ್ತೆ. ಇದನ್ನು ನೀವು ಕೈಲಾದರೂ ಕಿವುಚ್ಬೋದು ಅಥವಾ ಚಾಕು ಇಳಿಗೆ ಮಣೆಯಲ್ಲಿ ಚಿಕ್ಕ ಚಿಕ್ಕ ಪೀಸಾಗಿ ಇದನ್ನು ಕಟ್ಟಾದರೂ ಮಾಡ್ಬೋದು. ನಿಮ್ಗೆ ಯಾವ ಥರ ಅನುಕೂಲ ಆ ಥರ ಮಾಡಿ. ಎಸ್, ಸುಟ್ಟಿರೋ ಮುಳುಗಾಯಿನ ಈ ಥರ ಚಿಕ್ಕದಾಗಿ ನಾನು ಕಟ್ ಮಾಡಿದ್ದೀನಿ. ಇದು ಬೆಂದಿರಂಗಿಲ್ಲ, ಹೌದಾ? ಇದನ್ನಿಷ್ಟು ನೀವು ಕಟ್ ಮಾಡಿ ತೆಗಿಬೋದು ತುಂಬ ಹತ್ರ. ಇದನ್ನು ಇವಾಗ ನಾನು ಎಲ್ಲವನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ತಾ ಇದ್ದೀನಿ. ಮೊದಲು ಸುಟ್ಟು ಈ ಥರ ಚಿಕ್ಕದಾಗಿ ಕಟ್ ಮಾಡಿಟ್ಟಿರೋ ಬದನೆಕಾಯಿ ಮುಳುಗಾಯಿನ ನಾನು ಸೇರಿಸಿದೆ. ಆಮೇಲೆ ಇಲ್ಲಿ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ, ಈರುಳ್ಳಿ, ಉಪ್ಪು, ಖಾರದ ಪುಡಿ ಮತ್ತು ಬೆಲ್ಲದ ಪುಡಿ ಎಲ್ಲವನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಸಿಯಾಗಿ ಹಾಕೋದ್ರಿಂದ ಇದಕ್ಕೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ, ಒಂದು ಒಳ್ಳೆ ಫ್ಲೇವರು ಬರುತ್ತೆ, ಹೌದಾ? ಹುಣಸೆಹಣ್ಣು ನೆನೆಟ್ಟಿದ್ವಲ್ಲ, ಅದನ್ನು ಫಿಲ್ಟರ್ ಮಾಡಿಟ್ಟಿದ್ದೀನಿ. ಒಂದು 3-4 ಸ್ಪೂನ್ ಅಷ್ಟು ಇದಕ್ಕೆ ಹುಣಸೆಹಣ್ಣು ಸೇರಿಸ್ತೀನಿ. ಆ್ಯಕ್ಚುಲಿ ನೋಡೋಣ ಅಂತ ನಾವು ಒಂದ್ಸಲ ಟೊಮೊಟೊ ಹಣ್ಣು ಹಾಕಿದ್ದೆ, ಬಟ್ ಆ ಟೇಸ್ಟ್ ಬರಲಿಲ್ಲ. ಗುರಳ್ ಪುಡಿ ಅಂತೂ ಇದಕ್ಕೆ ಮೇನ್ ಟೇಸ್ಟ್ ಕೊಡೋದು ಅಂತ ಹೇಳಿದ್ರೆ ಗುರಳ ಪುಡಿ. ಒಂದೆರಡು ಸ್ಪೂನಷ್ಟು ಗುರಳ ಪುಡಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ, ಹೌದಾ? ಇದು ಎಲ್ಲವನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಎಲ್ಲವನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟ್ಗೆ ಒಂದು ಅರ್ಧ ಸ್ಪೂನಷ್ಟು ಹಸಿ ಎಣ್ಣೆ, ಹೌದಾ? ಹಸಿ ನಾವೇನು ಅಡುಗೆಗೆ ಬಳಸ್ತೇವಲ್ಲ ಅದೇ ಎಣ್ಣೆ, ಹಸಿ ಎಣ್ಣೆನ ನಾವು ಇದಕ್ಕೆ ಸೇರಿಸಿದ್ವಿ ಅಂತ ಹೇಳಿದ್ರೆ ನಿಜವಾಗ್ಲೂ ಹಳ್ಳಿಯಲ್ಲಿ ತಿಂದರಿಗೆ ಇದ್ರ ರುಚಿ ಗೊತ್ತಾಗುತ್ತೆ, ಹೌದಾ? ತುಂಬ ಸಾಂಪ್ರದಾಯಿಕವಾದದ್ದು, ತುಂಬ ಈಸಿಯಾಗಿ ನಾವು ಮಾಡ್ಕೋಬೋದು ಇದನ್ನು. ಹಳ್ಳಿಯೊಳಗೆ ಏನು ಮಾಡ್ತಿದ್ರು, ರೊಟ್ಟಿ ಮಾಡ್ತಾನೆ ಒಂದೆರಡು ಮುಳುಗಾಯಿ ಆ ಕಿಚ್ಚಿನಲ್ಲಿ ಒಗೆದು ಬಿಡ್ತಿದ್ರು ಕೆಂಡದಲ್ಲಿ, ಆ ಮುಳುಗಾಯಿ ಸುಡ್ತಿತ್ತು. ಅಲ್ಲೇ ಕುಂತ ಕಡೆನ ಅವರು ಈ ಥರ ಒಂದು ಬದನೆಕಾಯಿ ಬಜ್ಜಿ ಮಾಡಿ ಬಿಸಿ ಬಿಸಿ ರೊಟ್ಟಿ ಜೊತೆ ಸರ್ವ್ ಮಾಡಿದರು ಅಂತ ಹೇಳಿದ್ರೆ ನಿಜವಾಗ್ಲೂ ಆ ಒಂದು ಟೇಸ್ಟು ಇವಾಗ ಸಿಗೋದಿಲ್ಲ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ ಇದು, ಹೌದಾ? ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಮುಗಿಸ್ತಾ ಇದ್ದೀನಿ. ನೋಡಿರುವ ತಮಗೆಲ್ಲರಿಗೂ ಧನ್ಯವಾದಗಳು.